So guys, welcome back to my YouTube channel Siddarth Tech channel. ನಾನು ಇವತ್ತು ಬಂದುಬಿಟ್ಟು ಎಲ್ರಿಗೂ ಸಿಂಪಲ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಆಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ನ ಹೇಳ್ತಾ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದು ಯಾಕೆ ಗೊತ್ತಾ? ಅದು ಈಗಿನ ಜನ್ರೇಷನಲ್ಲಿ ಎಲ್ರಿಗೂ ಮೇಯ್ನ್ ಇಂಪಾರ್ಟೆಂಟ್ ಆಗಿದೆ. ಮೇಯ್ನ್ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದಾನೆ ಏನು ಅಂತ ಅಂದ್ಕೋಬೇಡಿ, ಇವಾಗಲೇ ಹೇಳ್ತೀನಿ. ಪಾಸ್ವರ್ಡ್ ಅನ್ನೋದು ಎಲ್ರಿಗೂ ಗೊತ್ತಿರಬೋದಲ್ವಾ? ಏಕೆಂದರೆ ಪಾಸ್ವರ್ಡನ್ನು ನಾವು ಏನೋ ಇಟ್ಬಿಡ್ತೀವಿ. ಈಗ ಫೇಸ್ಬುಕ್ ಆಗಿರಲಿ, ಇನ್ಸ್ಟಾ ಆಗಿರಲಿ, ಗೂಗಲ್ ಆಗಿರಲಿ, ಏನೇ ಒಂದು ಆ್ಯಪ್ ಬೇಕಾದರೂ ಫಸ್ಟ್ ಕೇಳೋದೇನು? ಪಾಸ್ವರ್ಡ್ ಮತ್ತು ಯೂಸರ್ ID ಕೇಳುತ್ತೆ. ಯೂಸರ್ ID ಪಾಸ್ವರ್ಡ್ನಂತೂ ಫಸ್ಟ್ ಆಫ್ ಆಲ್ ಕೇಳೇ ಕೇಳುತ್ತೆ ಅಲ್ವಾ? ಅದನ್ನು ನಾವು ಆವಾಗ ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ ನಮಗೆ, ಈಗ ಆ್ಯಪ್ ಓಪನ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಬೇಗ ನಾವು ಪಾಸ್ವರ್ಡ್ ಆಗಿರಲಿ ಯೂಸರ್ ನೇಮ್ ಆಗಿರಲಿ ಇಟ್ಬಿಟ್ಟು ಬಿಟ್ಬಿಡ್ತೀವಿ. ಆವಾಗ ನಾವೇನು ಮಾಡ್ತೀವಿ, ಓಪನ್ ಮಾಡ್ತೀವಿ. ಫಸ್ಟ್ ಇಂಪಾರ್ಟೆಂಟ್ ನಾವೇನು ಮಾಡ್ತೀವಿ, ಅಲ್ಲೇ ಮೇನ್ ಮಿಸ್ಟೇಕ್ ಏನು ಮಾಡ್ತೀವಿ ಗೊತ್ತಾ? ಅದನ್ನ ಪಾಸ್ವರ್ಡ್ ಏನು ಇಟ್ಟಿದ್ದೀವಿ ಅನ್ನೋದನ್ನ ನಾವು ಲಕ್ಷ್ಯ ಕೊಟ್ಟು ನೋಡಿರೋಲ್ಲ. ಯಾಕೆ ಗೊತ್ತಾ? ನಮಗೆ ಆ್ಯಪ್ ಓಪನ್ ಆಗೋದು ಇಂಪಾರ್ಟೆಂಟ್ ಆಗಿರುತ್ತೆ ಅಟ್ ಪ್ರೆಸೆಂಟ್ ಮೂಮೆಂಟಲ್ಲಿ ಅಲ್ವಾ? ಅದಕ್ಕೋಸ್ಕರ ಆ ಥರ ಇಟ್ಬಿಟ್ಟು ಮರ್ತೋಗಿರ್ತಕ್ಕಂಥದ್ದು, ಇಲ್ಲ ಇಟ್ಟಿರೋದು ಗೊತ್ತಿದ್ದರೂ ಕೂಡ ಇವಾಗ ಗೊತ್ತಿಲ್ಲ ನಮಗೆ ಹೇಗೆ ನೋಡೋದು ಏನು ಎಂತು, ಇಲ್ಲ ರೀಕ್ರಿಯೇಟ್ ಮಾಡಬೇಕು, ಚೇಂಜ್ ಮಾಡಬೇಕು ಅಂತ ಎಲ್ರಿಗೂ ಅನಿಸ್ತಾ ಇರುತ್ತೆ ಅಲ್ವಾ? ಇಟ್ಟಿರ್ತಕ್ಕಂಥ ಪಾಸ್ವರ್ಡ್ ಗೊತ್ತಿಲ್ವಲ್ಲ, ಗೊತ್ತಿಲ್ಲದೆ ನಾವು ಹೇಗೆ ಓಪನ್ ಮಾಡೋದು, ಅದು ಕೂಡ ನಮ್ಮ ಫೋನಲ್ಲೇ ಹೇಗೆ ತಿಳ್ಕೊಳೋದು ಅನ್ನೋದನ್ನ ನಾನಿವತ್ತು ಸಿಂಪಲ್ ಆಗಿರ್ತಕ್ಕಂಥ ಒಂದು ಮೆಥಡಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನೋಡೋಣ ಇವತ್ತಿನ ಟ್ರಿಕ್ಕಲ್ಲಿ ಹೇಗೆ ನಿಮಗೆ ಯೂಸ್ಫುಲ್ ಆಗುತ್ತೆ ಮತ್ತು ಹೇಗೆ ನಿಮಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ನಾನು ಇವಾಗ ಹೇಳ್ಕೊಡ್ತಾ ಇದ್ದೀನಿ. ನಾನು ಯಾವ ಥರ ಹೇಳ್ತಾ ಇರ್ತೀನಿ ಅದೇ ಥರ ಫಾಲೋಅಪ್ ಮಾಡ್ಕೊಂಡು ಹೋಗ್ತಾ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವು ಮಾಡಬೇಕಾಗಿರೋದು ಇಷ್ಟೇ friends, please like and share and subscribe my YouTube channel friends. ಬನ್ನಿ ಫ್ರೆಂಡ್ಸ್, ಇವಾಗ ನಾನು ಹೇಗೆ ಟ್ರಿಕ್ನ ತಿಳ್ಕೊಳೋದು ಅನ್ನೋದನ್ನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫಸ್ಟ್ಗೆ ನೀವು ಆ್ಯಂಡ್ರಾಯ್ಡ್ ಫೋನ್ನ ಯೂಸ್ ಮಾಡ್ತಾ ಇರ್ತೀರ, ಪ್ರತಿಯೊಬ್ಬರು ಆ್ಯಂಡ್ರಾಯ್ಡ್ ಇರಬೇಕಾದ್ರೆ ಮತ್ತು ಯೂಟ್ಯೂಬ್ ಇನ್ಸ್ಟಾಗ್ರಾಮ್ ಎಲ್ಲ ಬೇಕಾಗುತ್ತಲ್ವಾ? ಅದಕ್ಕೆ ಅವಾಗ ಬಂದ್ಬಿಟ್ಟು ಫಸ್ಟ್ ನೀವು ನಿಮ್ಮ ಆ್ಯಂಡ್ರಾಯ್ಡ್ ಫೋನ್ನ ತಗೊಳ್ಳಿ. ತೊಗೊಂಡ್ಬಿಟ್ಟು ಅದರಲ್ಲಿ ಮೇಲ್ಗಡೆ ನಾನು ಹೇಳ್ತಾ ಇರೋ ಟ್ರಿಕ್ ಬಂದುಬಿಟ್ಟು ಫೋನಲ್ಲೇ ಇರುತ್ತೆ. ನೀವು ಯಾವುದು ಬೇರೆ ಆ್ಯಪ್ನ ಯೂಸ್ ಮಾಡೋ ಅವಶ್ಯಕತೆಯೇ ಇಲ್ಲ ಫ್ರೆಂಡ್ಸ್. ಎಲ್ರಿಗೂ ಗೊತ್ತಲ್ವಾ, ಎಲ್ಲರ ಫೋನಲ್ಲಿ ಗೂಗಲ್ ಪ್ಲೇಸ್ಟೋರ್ ಅನ್ನೋ ಎಲ್ಲ ಆ್ಯಪ್ಸು ಇದ್ದೇ ಇರುತ್ತಲ್ವಾ? ನಾರ್ಮಲಾಗಿ ಎಲ್ಲರ ಫೋನಲ್ಲಿ ಇದ್ದೇ ಇರುತ್ತೆ. ನಾನಿವಾಗ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಪ್ಲೇಸ್ಟೋರಲ್ಲಿ ಸಿಂಪಲಾಗಿ ಪ್ಲೇಸ್ಟೋರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ್ರೆ ಫ್ರೆಂಡ್ಸ್ ಈ ಥರ ಎಲ್ರಿಗೂ ಬಂದೇ ಬರುತ್ತೆ ಪ್ಲೇಸ್ಟೋರು. ನೋಡಿದ್ರಲ್ಲ, ಎಲ್ಲರ ಫೋನಲ್ಲಿ ಇದ್ದೇ ಇರುತ್ತಲ್ವಾ? ಪ್ಲೇಸ್ಟೋರ್ ಓಪನ್ ಮಾಡಿದ್ರೆ, ಓಪನ್ ಮಾಡಿದ ತಕ್ಷಣ ಮೇಲ್ಗಡೆ ಕಾಣಿಸುತ್ತೆ ನಿಮ್ಮದು ಮೇಲ್ ID ಇರುತ್ತಲ್ವಾ, ಜಿಮೇಲು.
ಅದ್ರ ಮೇಲೆ ಒಂದು ಟ್ಯಾಪ್ ಮಾಡ್ಕೊಳ್ಳಿ. ಟ್ಯಾಪ್ ಮಾಡಿದ ತಕ್ಷಣ ಆಮೇಲೆ ನಿಮ್ಗೆ ಕಾಣಿಸುತ್ತೆ, ನಿಮ್ಮ ಮೇಲ್ ID ಕಾಣಿಸುತ್ತೆ, ಗೂಗಲ್ ID ಅಂತ ಬರುತ್ತೆ ಅಲ್ವಾ. ಗೂಗಲ್ ID ಇರುತ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಏನಿಲ್ಲ ಫ್ರೆಂಡ್ಸ್, ಇಷ್ಟೇ ಕ್ಲಿಕ್ ಮಾಡ್ಕೋಬೇಕಷ್ಟೇ. ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲೆಲ್ಲ ಗೊತ್ತಿರೋ ಹಾಗೆ ನಾರ್ಮಲಾಗಿ ಕಾಣಿಸ್ತಾ ಇರುತ್ತೆ, ಇನ್ಫಾರ್ಮೇಷನ್ ಇರುತ್ತೆ. ಇದು ನಾರ್ಮಲಾಗಿ ಎಲ್ಲರ ಫೋನಲ್ಲಿ ಹೇಗಿರುತ್ತೋ, ಎಲ್ಲರೂ ಇನ್ಫಾರ್ಮೇಷನ್ ಹೇಗೋ ಅದೆಲ್ಲ ಇಲ್ಲೇ ಬಂದಿರುತ್ತೆ ಫ್ರೆಂಡ್ಸ್ ಅಲ್ವಾ. ಅದ್ರ ಜೊತೆಗೆ ನಾವು ಇವಾಗ ಇಂಪಾರ್ಟೆಂಟ್ ಬೇಕಾಗಿರೋದೇನು ನಮಗೆ ಪಾಸ್ವರ್ಡ್. ಅದು ಕೂಡ ಫೇಸ್ಬುಕ್, ಇನ್ಸ್ಟಾ ಈ ಥರ ಮರ್ತೋಗಿರೋ ಪಾಸ್ವರ್ಡ್ನ ಹೇಗೆ ತಿಳ್ಕೊಬೇಕನ್ನೋದಲ್ವಾ. ಬನ್ನಿ ನೋಡೋಣ ಹೇಗೆ ತಿಳ್ಕೊಬೋದು ಅಂತ. ಡೇಟಾ ಆ್ಯಂಡ್ ಪ್ರೈವೇಸಿ ಅಂತ ಬರುತ್ತೆ ಅಲ್ವಾ ಫ್ರೆಂಡ್ಸ್, ಡೇಟಾ ಆ್ಯಂಡ್ ಪ್ರೈವೇಸಿ ಅಂತ ಬರುತ್ತೆ ಅಲ್ವಾ. ಇದನ್ನ ಡೇಟಾ ಆ್ಯಂಡ್ ಪ್ರೈವೇಸಿ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಕ್ರೋಲ್ ಡೌನ್ ಮಾಡಿ. ಸ್ಕ್ರೋಲ್ ಡೌನ್ ಮಾಡ್ತಾ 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 ನಿಮಗೆ ಇಲ್ಲೊಂದು ಆಪ್ಷನ್ ಬರುತ್ತೆ, ಆಪ್ಷನ್ ಬರುತ್ತಲ್ವಾ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಸ್ಕ್ರೋಲ್ ಡೌನ್ ಮಾಡಿ. ಹಾಗೆ ಸ್ಕ್ರೋಲ್ ಡೌನ್ ಮಾಡಿದ್ಮೇಲೆ ಇಲ್ಲಿ ಬರುತ್ತೆ ನೋಡಿ ಪಾಸ್ವರ್ಡ್ ಮ್ಯಾನೇಜರ್. ಏನು ಪಾಸ್ವರ್ಡ್ ಮ್ಯಾನೇಜರ್ ಅಂತ ಇರುತ್ತಲ್ವಾ, ಇಲ್ಲಿ ಬಂದ್ಬಿಟ್ಟು ಇದ್ರ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ಟ್ಯಾಪ್ ಮಾಡಿದ್ರಲ್ವಾ ಫ್ರೆಂಡ್ಸ್, ಇಲ್ಲಿ ನೋಡಿ ಪಾಸ್ವರ್ಡ್ ಮ್ಯಾನೇಜರ್, ಪಾಸ್ವರ್ಡ್ ಚೆಕಪ್ ಅಂತ ಇದೆಯಲ್ವಾ. ಇಲ್ಲಿ ನೋಡಿ ಕೆಲವೊಂದಿಷ್ಟು ನನ್ನ ಹತ್ರ ಇರ್ತಕ್ಕಂಥ ಪ್ರತಿಯೊಂದ್ರದ್ದು ನನ್ನ ಪಾಸ್ವರ್ಡ್ ಅಂತಕ್ಕಂಥದ್ದು ಇಲ್ಲಿ ಸೇವ್ ಆಗಿರುತ್ತೆ. ಅದು ಕೂಡ ನೀವು ಸೇವ್ ಮಾಡಬೇಕಂತಲೇ ಇಲ್ಲ. ಅಲ್ಲಿ ಯಾವಾಗ ಗೂಗಲಲ್ಲಿ ಆಮೇಲೆ ಇನ್ಸ್ಟಾ ಪಾಸ್ವರ್ಡ್ಸ್ ಎಲ್ಲ ಸೆಟ್ ಮಾಡ್ತಾ ಇರ್ತೀರಲ್ಲ, ಆಟೋಮೆಟಿಕ್ಕಾಗಿ ಪ್ರತಿಯೊಬ್ಬರು ಫೋನಲ್ಲೂ ಕೂಡ ಇದು ಸೇವ್ ಆಗಿರುತ್ತೆ. ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರುತ್ತೆ, ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿರಲ್ಲ ಫ್ರೆಂಡ್ಸ್. ಗೊತ್ತಿಲ್ಲದೆ ಇರೋರ್ಗೋಸ್ಕರನೇ ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಬನ್ನಿ ಫ್ರೆಂಡ್ಸ್, ಹೇಗಂತ ನೋಡ್ಕೊಳ್ಳೋಣ. ನಾನು ನೋಡಿ ಕ್ಲಿಕ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ, ವಿತ್ ಪ್ರೂಫ್ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇದು ಯಾವುದು ಫೇಕ್ ವಿಡಿಯೋ ಅಲ್ಲ. ನೋಡಿ ವಿಡಿಯೋ ಹಾಗೇ ಕಂಪ್ಲೀಟಾಗಿ ನೋಡಿ ಫ್ರೆಂಡ್ಸ್, ಯಾಕಂದರೆ ನಿಮಗೆ ಪೂರ್ತಿಯಾಗಿ ಅರ್ಥ ಆಗುತ್ತೆ ಫ್ರೆಂಡ್ಸ್ ಹೇಗೆ ನಾವು ತಿಳ್ಕೊಬೋದು ಅಂದ್ಬಿಟ್ಟು. ಸ್ಕಿಪ್ ಮಾಡೋದ್ರಿಂದ ನಿಮಗೆ ವಿಡಿಯೋ ಸರಿಯಾಗಿ ಅರ್ಥ ಆಗಲ್ಲ, ಅವಾಗ ಕೂಡ ನೀವು ಹೇಗೆ ಮಾಡಿದ್ರು ಏನು ಅಂತ ಕನ್ಫ್ಯೂಷನಲ್ಲಿ ಇದ್ಬಿಡ್ತೀರ ಅಲ್ವಾ ಫ್ರೆಂಡ್ಸ್. ಬನ್ನಿ ನೋಡೋಣ. ಇಲ್ಲಿ ಇದೆಲ್ಲ ಕಾಣಿಸ್ತಾ ಇದೆಯಲ್ಲ ನಿಮಗೆ. ಸೆಕೆಂಡ್ ಒನ್ ಬಂದುಬಿಟ್ಟು ಫೇಸ್ಬುಕ್ ಇದೆ, ಇನ್ಸ್ಟಾಗ್ರಾಮ್ ಇದೆ, UTS, ಆಮೇಲೆ ನಮ್ಮದು ಬ್ಯಾಂಕ್ ID ಇದೊಂದಿದೆ ಅಲ್ವಾ. ನೀವು ಮೇನ್ ಇಂಪಾರ್ಟೆಂಟ್ ನಮಗೆ ಬೇಕಾಗಿರೋದು ಅದು ಫೇಸ್ಬುಕ್ ನೋಡೋಣ. ಇವಾಗ ಫಸ್ಟ್ ಫೇಸ್ಬುಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ನಾನು ವೆರಿಫಿಕೇಷನ್ಗೋಸ್ಕರ ನಂದು ಫಿಂಗರ್ ಪ್ರಿಂಟ್ ಕೊಟ್ಟಿದ್ದೀನಿ. ಫಿಂಗರ್ ಪ್ರಿಂಟ್ ಓಪನ್ ಆಯ್ತಲ್ವಾ, ನೋಡಿ ಫ್ರೆಂಡ್ಸ್ ಬಂದಿದೆ ಅಲ್ವಾ. ಇಲ್ಲಿ Facebook.com ಅಂತ ಬಂದಿದೆ, ಫೇಸ್ಬುಕ್ ಯೂಸರ್ ID ಏನಿಟ್ಟಿದ್ದೀವಿ ಅದು ಬಂದಿದೆ, ಪಾಸ್ವರ್ಡ್ ಕೂಡ ಬಂದಿದೆ. ಇಲ್ಲಿ ಕಾಣಿಸುತ್ತಲ್ವ ಫ್ರೆಂಡ್ಸ್, ಹೈಡ್ ಆಪ್ಷನ್ ಇದೆಯಲ್ಲ, ಹೈಡ್ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡೋದ್ರಿಂದ ಪಾಸ್ವರ್ಡ್ ಹೈಡ್ ಆಗಿದೆ. ಅದನ್ನ ಸೆಕೆಂಡ್ ಟೈಮ್ ಟ್ಯಾಪ್ ಮಾಡೋದ್ರಿಂದ ಏನಾಗುತ್ತೆ, ಅಲ್ಲಿರ್ತಕ್ಕಂಥ ಪಾಸ್ವರ್ಡ್ ಎಲ್ರಿಗೂ ಕಾಣುತ್ತೆ ಫ್ರೆಂಡ್ಸ್ ಅಲ್ವಾ. ಬೇಕಿದ್ರೆ ನಾವು ಎಡಿಟಿಂಗ್ ಕೂಡ ಮಾಡ್ಕೋಬೋದು. ಆಲ್ರೆಡಿ ನಾವು ಇಟ್ಟಿರೋದು ಮರ್ತಿರ್ತಿರಲ್ಲ, ಅದಕ್ಕೋಸ್ಕರನೇ ಇದು ಇಲ್ಲಿರುತ್ತಲ್ವ. ಆರಾಮಾಗಿ ಸಿಂಪಲ್ಲಾಗಿ ತಿಳ್ಕೊಬೋದು ನಾವು, ಏನಿದೆ ಯೂಸರ್ ID ಏನಿದೆ, ಪಾಸ್ವರ್ಡ್ ಏನಿಟ್ಟಿದ್ದೀವಿ ಅಂತ ಆರಾಮಾಗಿ ತಿಳ್ಕೊಬೋದು. ಅದ್ರ ಜೊತೆಗೆ ನೋಡಿದ್ರಲ್ಲ, ಫೇಸ್ಬುಕ್ ನೋಡಿದ್ರಲ್ವ, ಅದೇ ಥರ ಇನ್ಸ್ಟಾ ತೋರಿಸ್ತಾ ಇದ್ದೀನಿ, ಇನ್ಸ್ಟಾ ಬಂದಿದೆ.
ಅದೇ ಥರ ಕೆಲವೊಂದಿಷ್ಟು ಆಲ್ಮೋಸ್ಟ್ ಆಲ್ ಎಲ್ಲ ಆ್ಯಪ್ಸ್ದು ಇರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇದು ವೋಟರ್ ಐಡಿದು ಕೂಡ ನಾನು ನೋಡ್ತಾ ಇದ್ದೀನಿ, ತೋರಿಸ್ತಾ ಇದ್ದೀನಲ್ವ ನಿಮಗೆ. ಯಾವ ಥರ ಪಾಸ್ವರ್ಡ್, ಯೂಸರ್ ನೇಮ್ ಎರಡೂ ಕೂಡ ನಿಮಗೆ ಒಂದೇ ಕ್ಲಿಕ್ಕಲ್ಲಿ ಒಂದೇ ಕಡೆ ಸಿಗುತ್ತೆ ಅಂದ್ಬಿಟ್ಟು ತೋರಿಸ್ತಾ ಇದ್ದೀನಲ್ವಾ. ನೋಡಿ ಫ್ರೆಂಡ್ಸ್, ಇದೇ ಥರ ಸಿಂಪಲ್ ಆಗಿರ್ತಕ್ಕಂಥ ಮೆಥಡಲ್ಲಿ ನೀವು ನಿಮ್ಮ ಪಾಸ್ವರ್ಡ್ ಆಗಿರಲಿ, ಯೂಸರ್ ನೇಮ್ ಆಗಿರಲಿ ಪ್ರತಿಯೊಂದನ್ನು ತಿಳ್ಕೊಬೋದು ಫ್ರೆಂಡ್ಸ್. ಕನ್ಫ್ಯೂಸ್ ಮಾಡ್ಕೊಳಕ್ಕೆ ಹೋಗಬೇಡಿ ಫ್ರೆಂಡ್ಸ್, ಯಾಕಂದರೆ ಇದು ಯಾವುದು ಆ್ಯಪಲ್ಲಿ ಯೂಸ್ ಮಾಡೋ ಹಾಗಿಲ್ಲ, ಏನಿಲ್ಲ ಎಂತಿಲ್ಲ. ಬೇರೆ ಆಗಿರ್ತಕ್ಕಂಥ ಯಾವುದೇ ಆ್ಯಪ್ ನೆಸೆಸಿಟಿ ಕೂಡ ಇದರಲ್ಲಿಲ್ಲ ಫ್ರೆಂಡ್ಸ್. ಯಾಕೆ ಗೊತ್ತಾ, ಇದು ನಮ್ಮ ಆ್ಯಂಡ್ರಾಯ್ಡ್ ಫೋನಲ್ಲೇ ಅವೈಲೇಬಲ್ ಇದೆ ಅಲ್ವಾ. ಇವಾಗ ನೋಡಿದ್ರಲ್ಲ, ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ನಾವು ಹೇಗೆ ಚೆಕ್ ಮಾಡ್ಕೊಳೋದು ಅಂತ ನಿಮಗೆ ಇನ್ನೊಂದು ಮೆಥಡ್ ಹೇಳ್ಕೊಡ್ತೀನಿ. ಅದು ಕೂಡ as it is same simple method. ಇಲ್ಲೆಲ್ಲ ನಮಗೆ ರಿಸ್ಕ್ ಆಗುತ್ತಪ್ಪ, ನಮಗೆಲ್ಲ ಗೊತ್ತಾಗಲ್ಲ ಅನ್ನೋರ್ಗೋಸ್ಕರ ಇನ್ನೊಂದು ಟ್ರಿಕ್ ಹೇಳ್ತಾ ಇದ್ದೀನಿ. ಏನಿಲ್ಲ, ಫಸ್ಟು ಸ್ಟಾರ್ಟಿಂಗಲ್ಲಿ ಬಂದುಬಿಟ್ಟು ಗೂಗಲ್ ಮೇಲೆ ಟ್ಯಾಪ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರ ಮೊಬೈಲಲ್ಲಿ ಗೂಗಲ್ ಇರುತ್ತೆ, ಟ್ಯಾಪ್ ಮಾಡ್ಕೊಳ್ಳಿ. ಸೇಮ್ ಮೆಥಡ್ ಆಗೇ ಇರುತ್ತೆ. ಗೂಗಲ್ ಟ್ಯಾಪ್ ಮಾಡಿದ್ರಾ ಗೂಗಲ್ ಓಪನ್ ಆಯಿತಾ. ನೆಕ್ಸ್ಟ್ ಹ್ಯಾಸ್ it is ನಮ್ಮ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಹ್ಯಾಸ್ it is ಬಂದುಬಿಡಿ, ಗೂಗಲ್ ಅಕೌಂಟ್ಗೆ ಕ್ಲಿಕ್ ಮಾಡ್ಕೊಳ್ಳಿ. Same as it is home ಇರುತ್ತೆ, ಪರ್ಸ್ನಲ್ ಇನ್ಫಾರ್ಮೇಷನ್ ಇರುತ್ತೆ, ಸ್ಕ್ರೋಲ್ ಮಾಡಿ. ಡೇಟಾ ಆ್ಯಂಡ್ ಪ್ರೈವಸಿ ಅಂತ ಇರುತ್ತೆ, ಅದನ್ನೂ ಕೂಡ ಸ್ಕ್ರೋಲ್ ಮಾಡಿ. ಆಮೇಲೆ ಸೆಕ್ಯೂರಿಟಿ ಅಂತ ಇರುತ್ತೆ, ಅದ್ರ ಮೇಲೆ ಬನ್ನಿ. ಸೆಕ್ಯೂರಿಟಿ ಬಂದಮೇಲೆ ಅದೇ ಥರ ನಾವು ಸ್ಕ್ರೋಲ್ ಡೌನ್ ಮಾಡಬೇಕಾಗತ್ತೆ. ಯಾವ ಥರ scroll down, full scroll down ಮಾಡಿದ್ಮೇಲೆ ಲಾಸ್ಟಲ್ಲಿ ಆಪ್ಷನ್ ಬರುತ್ತೆ. ಯಾಕಂದರೆ ನಮಗೆ ಫಸ್ಟಲ್ಲೇ ನೋಡಿದ ತಕ್ಷಣ ಪಾಸ್ವರ್ಡ್ದು ಇಲ್ಲೊಂದು ಆಪ್ಷನ್ ಇದೆ ಫ್ರೆಂಡ್ಸ್, ಆದರೆ ಇದು ಯಾವುದೂ ಅಲ್ಲ. ಏನು ನೋಡಬೇಕು, ಮೇನ್ ಇಂಪಾರ್ಟೆಂಟಾಗಿ ಪಾಸ್ವರ್ಡ್ ಮ್ಯಾನೇಜರ್ ಅಂತ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಏನಿಲ್ಲ ಫ್ರೆಂಡ್ಸ್, ಡೈರೆಕ್ಟಾಗಿ ಆ್ಯಪ್ ಓಪನ್ ಆಗುತ್ತೆ. ಅಪ್ಲಿಕೇಶನಲ್ಲಿ ಪಾಸ್ವರ್ಡ್ ಚೆಕಪ್ ಅಂತ ಇರುತ್ತೆ. ಇದರಲ್ಲಿ ಬಂದ್ಬಿಟ್ಟು ಸೇಮ್ ಹ್ಯಾಸ್ it is ಅವಾಗಲೇ ತೋರಿಸಿದ್ನಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನಮ್ಮ ಯೂಸರ್ ನೇಮ್ ಕಾಣಿಸುತ್ತೆ, ಪಾಸ್ವರ್ಡ್ ಕೂಡ ಕಾಣಿಸುತ್ತೆ. ಏನೇನಾದರೂ ನೀವು ಇಲ್ಲಪ್ಪ ನಾವು ಹೊಸದಾಗಿ ಆ್ಯಡ್ ಮಾಡಬೇಕು ಅನ್ನೋದಾದರೆ ಕೂಡ ಇಲ್ಲಿ ಆ್ಯಡ್ ಆಪ್ಷನ್ ಕೂಡ ಇದೆ ಫ್ರೆಂಡ್ಸ್. ನೀವು ಯಾವಾಗಾದರೂ ಗೊತ್ತಿರುತ್ತೆ ನಿಮಗೆ, ಆದರೆ ಮರ್ತೋಗ್ಬಾರ್ದು, ನೆಕ್ಸ್ಟ್ ಸಲ ನಾವು ಈ ಥರ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಗೂಗಲ್ ಅವರು ಇನ್ನೊಂದು ಹೊಸ ಆಪ್ಷನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಕೂಡ ಇಲ್ಲಿ ಪ್ಲಸ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಬಂದ್ಬಿಟ್ಟು ಸೆಲೆಕ್ಟ್ ಆ್ಯಪ್ ಅಂತ ಇದೆ ಅಲ್ವಾ, ಇಲ್ಲಿ ಸೆಲೆಕ್ಟ್ ಆ್ಯಪ್ನ ಚೂಸ್ ಮಾಡ್ಕೊಂಬಿಟ್ಟು ನಿಮಗೆ ಯಾವ ಆ್ಯಪ್ ಬೇಕೋ ಆ ಆ್ಯಪ್ನ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಬ್ಯಾಕ್ ಬಂದು ಇಲ್ಲಿ ಯೂಸರ್ ನೇಮ್ ಅಲ್ಲಿ ಏನಿಟ್ಟಿದ್ದೀರಾ ಅದನ್ನು ಹಾಕಿ, ಪಾಸ್ವರ್ಡ್ ಏನಿಟ್ಟಿದ್ದೀರಾ ಅದನ್ನ ಹಾಕಿ, ಸೇವ್ ಮೇಲೆ ಕ್ಲಿಕ್ ಮಾಡಿದರೆ ಅದು ಸೇವ್ ಆಗುತ್ತೆ ಫ್ರೆಂಡ್ಸ್. ನೋಡೋದ್ರಲ್ಲ ಫ್ರೆಂಡ್ಸ್, ಈ ಥರ ಮಾಡೋದ್ರಿಂದ ನೀವು ಯಾವುದೇ ಆಗಿರ್ತಕ್ಕಂಥ ಪಾಸ್ವರ್ಡ್ ಆಗಿರಲಿ, ಯೂಸರ್ ನೇಮ್ ಆಗಿರಲಿ ಮರೆಯೋ ಚಾನ್ಸೇ ಇರಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಬೇರೆ ಆ್ಯಪ್ ಡೌನ್ಲೋಡ್ ಮಾಡೋ ಹಾಗಿಲ್ಲ, ಯಾರ ಹತ್ರ ಆದರೂ ಹೋಗಿ ಕೇಳೋ ಅವಶ್ಯಕತೆಯೇ ಇರಲ್ಲ ಫ್ರೆಂಡ್ಸ್. ನಿಮ್ಮ ಫೋನಲ್ಲೇ ಸಿಂಪಲ್ಲಾಗಿ ನಾವು ಮಾಡ್ಕೊಂಬಿಡ್ಬೋದಲ್ವ ಫ್ರೆಂಡ್ಸ್. ಈ ಥರದ ಇನ್ನೂ ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ವೀಡಿಯೋಕ್ಕೋಸ್ಕರ ನಮ್ಮನ್ನ please like and share and subscribe ಮಾಡಿ ಫ್ರೆಂಡ್ಸ್. ಇದೇ ಥರ ನಮ್ಮನ್ನ ಸಪೋರ್ಟ್ ಮಾಡಿ friends. Siddarth Tech channels friends.
ಸೊ ನೋಡೋದ್ರಲ್ಲ ಫ್ರೆಂಡ್ಸ್, ಯಾವ ಥರ ಸಿಂಪಲ್ಲಾಗಿ ತಿಳ್ಕೊಬೋದು ಅಂತ. ಇದೇ ಥರದ ಇನ್ಫಾರ್ಮೇಷನ್ ವೀಡಿಯೋಸ್ಗೋಸ್ಕರ ನಮ್ಮನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇರಿ ಫ್ರೆಂಡ್ಸ್. ಇದೇ ಥರದ ನೆಕ್ಸ್ಟ್ ಇನ್ನೊಂದು ಅಪ್ಲಿಕೇಶನ್ ಜೊತೆಗೆ, ಇನ್ನೊಂದು ಇನ್ಫಾರ್ಮೇಷನ್ ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಫ್ರೆಂಡ್ಸ್.